ಈ ಕಡೆ
ಕಿಚ್ಚು ಹಾಯಿಸುವ ಮೂಲಕ ಸಂಭ್ರಮದ ಸಂಕ್ರಾಂತಿ ಆಚರಣೆ. ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರದಲ್ಲಿ ಸಂಕ್ರಾಂತಿ ಸಂಭ್ರಮ. ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರ ಗ್ರಾಮದಲ್ಲಿ ಹಿಂದಿನಿಂದಲೂ ಸಂಕ್ರಾಂತಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಈ ವರ್ಷವೂ ಎತ್ತುಗಳನ್ನು ಕಿಚ್ಚು ಹಾಯಿಸುವ ಮೂಲಕ ಅದ್ದೂರಿಯಾಗಿ ಸಂಕ್ರಾಂತಿ ಆಚರಿಸಲಾಯಿತು. ಸಂಕ್ರಾಂತಿ ಹಬ್ಬಕ್ಕೆ ಮೊದಲೇ ಗ್ರಾಮದಲ್ಲೆಲ್ಲ ಮನೆ ಮನೆಗೂ ಭೇಟಿ ನೀಡಿ ಹಣ ಸಂಗ್ರಹಿಸಿ, ಹಬ್ಬದ ದಿನ ಗ್ರಾಮಸ್ಥರೆಲ್ಲ ಸೇರಿ ಕಾಟಮರಾಯ ದೇವಸ್ಥಾನದ ಬಳಿ ಸುಮಾರು 100 ಕೆಜಿಗೂ ಅಧಿಕ ಅಕ್ಕಿಯಿಂದ ಪೊಂಗಲ್ ಮಾಡಿ ಗ್ರಾಮಸ್ಥರೆಲ್ಲ ಹಂಚಿಕೊಂಡು, ನಂತರ ದನಕರಗಳೊಂದಿಗೆ ದೇವಸ್ಥಾನದ ಬಳಿ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮದ ಒಳಿತಿಗಾಗಿ ಪ್ರಾರ್ಥನೆ ಸಲ್ಲಿಸಲಾಗುತ್ತದೆ. ಈ ರೀತಿ ಮಾಡುವುದರಿಂದ ಈವರೆಗೂ ಗ್ರಾಮಕ್ಕೆ ಯಾವುದೇ ಕೆಡುಕು ಬಂದಿರುವುದಿಲ್ಲ ಎಂದು ಗ್ರಾಮಸ್ಥರು ನಂಬಿದ್ದಾರೆ.
ಇಲ್ಲಿ ಹೆಂಗೆ ನಡೀತಾ ಇದೆ ಅಂದರೆ, ನಾವು ಹುಟ್ಟಿದಾಗಿಂದ ನಮ್ಮ ತಾತನವ್ರು, ನಮ್ಮ ದೊಡ್ಡಪ್ಪನವರು ಇವರೆಲ್ಲನೂ ಸೇರಿಸ್ಕೊಂಡು ವಿಜೃಂಭಣೆಯಿಂದ ನಾವು ಪಕ್ಷಾತೀತವಾಗಿ ಎಲ್ಲ ಮನೆ ಮನೆಗೂ ದುಡ್ಡು ಕಲೆಕ್ಷನ್ ಮಾಡಿಕೊಂಡು, ಎಷ್ಟು ಕೊಟ್ಟರೆ ಅಷ್ಟು ಕಲೆಕ್ಷನ್ ಮಾಡಿ ನೀಟಾಗಿ ಎಲ್ಲ, ಯಾರು ಅವ್ರು ಬೇಡ ಇವ್ರು ಬೇಡ ಅನ್ನೋದೇನಿಲ್ಲ, ಎಲ್ಲರೂ ಬಂದು ಇಲ್ಲಿ ಒಂದು 500-600 ಜನ ಸೇರ್ತೀವಿ. ಸಂಜೆ ಆದರೆ ಇಲ್ಲಿ ಬಂದು 1 ಕ್ವಿಂಟಾಲ್ ಇದು ಪೊಂಗಲ್ ಮಾಡಿ ಎಲ್ಲರಿಗೂ ಬಂದವ್ರಿಗೆಲ್ಲ ಪ್ರಸಾದ ಕೊಡ್ತೀವಿ. ವಿಜೃಂಭಣೆಯಿಂದ ಏನು ಗ್ರ್ಯಾಂಡಾಗಿ ಅಂದರೆ ಇದು ಅಲ್ಲೇ ಬೆಂಕಿ ಹಾಕಿ ಆ ಹಸುಗಳೆಲ್ಲ ಇದು ಮಾಡ್ತೀವಿ. ಇಲ್ಲಿ ಬಂದು ಪೂಜೆ ಎಲ್ಲ ಮಾಡಿಸ್ತೀವಿ ಅಲ್ಲಿನೂ. ಇಲ್ಲಿ ಎಲ್ಲರೂ ಊರಲ್ಲಿ ಗ್ರಾಮಸ್ಥರು ಮನೆ ಮನೆಗೂ ಬರ್ತಾರೆ ಇಲ್ಲಿಗೆ. ಪ್ರತಿಯೊಬ್ಬರು ಮನೆ ಬಂದು ಇಲ್ಲಿ ಬಂದು ಪ್ರಸಾದ ತಗೊಂಡು, ಹೆಂಗಸರು ಮಕ್ಕಳು ಮರಿ ಎಲ್ಲ ಬಂದು ಪ್ರಸಾದ ತಗೊಂಡು, ಎಲ್ಲರೂ ಹುಡುಗರೆಲ್ಲ ಭರಾಟೆ ತಿರುತ್ತಾರೆ. ಕಡ್ಡಿ ಕಡೆ ಇದು ಕಟ್ಟಿ ಎಲ್ಲರೂ ಆಟಗಳಾಡ್ತಾರೆ. ಒಂದು 100, 500, 600 ಜನ ಇಲ್ಲಿ ಸೇರ್ತಾರೆ. ವಿಜೃಂಭಣೆಯಿಂದ ವರ್ಷ ವರ್ಷ ಅವ್ರು ಹೆಂಗೆ ಮಾಡ್ಕೊಂಬರ್ತಾ ಇದ್ದಾರೆ ಯಜಮಾನರು, ಆ ಥರನೇ ನಾವು ನಮ್ಮ ಜನ್ರೇಷನ್ ಹಂಗೆ ನಡೆಸ್ಕೊಂಡು, ಯಾರಿಗೂ ತೊಂದರೆ ಇದುವರೆಗೂ ಯಾರಿಗೂ ಏನು ತೊಂದರೆನೂ ಆಗಿಲ್ಲ, ಏನೂ ಆಗಿಲ್ಲ. ನೀಟಾಗಿ ಎಲ್ಲರೂ ನಡೆಸ್ತಾ ಇದ್ದೀವಿ.
ಓಕೆ.
2025ನೇ ವರ್ಷದ ಮೊದಲನೇ ಹಬ್ಬ ಇದು. ಮನೆ ಮನೆ ಬಾಗಿಲು ರಂಗೋಲಿ ಹಾಕಿ, ಹೆಂಗಸರು ಹೆಣ್ಣು ಮಕ್ಕಳು ಮರಿ ಎಲ್ಲನೂ ಮನೆ ಹತ್ರ ಹಸುಗಳಿಗೆಲ್ಲ ತೊಳೆದು ಅದಕ್ಕೆಲ್ಲ ಪೂಜೆ ಮಾಡಿ, ಅವರೆಕಾಯಿ ಕಡಲೆಕಾಯಿ ಎಲ್ಲ ತಗೊಂಬಂದು ಕಬ್ಬು ಗೆಣಸು ಹಸುಗಳಿಗೆ ಇಕ್ತಾರೆ, ಬಾಳೆಹಣ್ಣು ಇಡ್ತಾರೆ. ಎಲ್ಲ ಪ್ರತಿಯೊಬ್ಬರು ರಂಗೋಲಿ ಹಾಕಿ ಮನೆ ಮುಂದೆ ಒಬ್ಬರೊಬ್ಬರು ಸಂಭ್ರಮಾಚರಣೆಯಿಂದ ಹಂಗಾರ ಇದು ಆಚರಣೆ ಮಾಡಿ ತಿರ್ಗಿ ಮತ್ತೆ ಸಾಯಂಕಾಲ ಎಲ್ಲರೂ ಇಲ್ಲಿ ದೇವಸ್ಥಾನ ಹತ್ರ ಬಂದು ಎಲ್ಲನೂ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಹೋಗ್ತಾರೆ. ಬೆಂಕಿ ಹಾಯಿಸೋದು, ಊರೇ ಹಸುಗಳೆಲ್ಲ ಕಾಯಿಸಿ ಅಲ್ಲಿ ಬೆಂಕಿ ಹಾಯಿಸ್ತೀವಿ. ಬೆಂಕಿ ಹಾಯಿಸಿ ಹಸುಗಳನ್ನೆಲ್ಲ ನಾವು ಮನೆ ಊರ ಹತ್ರ ಯಾರು ಇದ್ದರೆ ಹಸುಗಳೆಲ್ಲನೂ ಇದು ಮಾಡಿಸ್ತೀವಿ ಅಲ್ಲಿ.
ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಜಿಲ್ಲೆಯಾದ್ಯಂತ ಇರುವ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಭಜನೆ, ಉತ್ಸವ ಮೂರ್ತಿಗಳ ಮೆರವಣಿಗೆ ಸೇರಿ ಹಲವು ಧಾರ್ಮಿಕ ಕೈಂಕರ್ಯಗಳು ನೆರವೇರಿದವು. ಎತ್ತು ಹಾಗೂ ಜಾನುವಾರುಗಳನ್ನು ಸಿಂಗರಿಸಿ ಹಬ್ಬ ಸಂಭ್ರಮದೊಂದಿಗೆ ಆಚರಿಸಲಾಯಿತು. ಇನ್ನು ಹಲವು ಗ್ರಾಮಗಳಲ್ಲಿ ಎತ್ತುಗಳನ್ನು ಕಿಚ್ಚು ಹಾಯಿಸುವ ಮೂಲಕ ಸಂಕ್ರಾಂತಿ ಆಚರಿಸಲಾಯಿತು. ಚಿಕ್ಕಬಳ್ಳಾಪುರ ತಾಲೂಕಿನ ಜಾತವಾರದಲ್ಲಿ ಇಂದು ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮಿಸಿ ಆಚರಿಸಲಾಯಿತು.
ಜಾತವಾರ ಗ್ರಾಮದಲ್ಲಿ ಪ್ರತಿ ವರ್ಷ ದನಗಳನ್ನು ಕಿಚ್ಚು ಹಾಯಿಸುವ ಸಂಪ್ರದಾಯ ಇದ್ದು, ಈ ವರ್ಷವೂ ಅದ್ದೂರಿಯಾಗಿ ಆಚರಿಸಲಾಯಿತು. ಸಂಕ್ರಾಂತಿ ಸೊಗಡನ್ನು ಬಿಂಬಿಸುವ ಗ್ರಾಮೀಣ ಪ್ರದೇಶಗಳು ಬಗೆ ಬಗೆಯ ರಂಗೋಲಿಯಿಂದ ಕಂಗೊಳಿಸುತ್ತಿದ್ದವು. ಎಳ್ಳು, ಬೆಲ್ಲ, ಬೇಯಿಸಿದ ಅವರೆ, ಕಳ್ಳೆಕಾಯಿಯನ್ನ ನೆರೆಹೊರೆಯವರಿಗೆ ವಿತರಿಸಿ ಹಬ್ಬವನ್ನ ಶುಭಾಶಯ ವಿನಿಮಯ ಮಾಡಿಕೊಳ್ಳುವ ದೃಶ್ಯಗಳು ಸಾಮಾನ್ಯವಾಗಿತ್ತು.
ಇದು ಪೂರ್ವಿಕರಿಂದ ನಡ್ಕೊಂಬಂದಿದೆ. ಈಗೂ ನಾವು ಅದೇ ಥರ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಊರಲ್ಲಿ ದನ ಕರುಗಳು, ಹಸುಗಳು, ಕುರಿಗಳು ಎಲ್ಲನೂ ಇದು ಮಾಡಿ, ಅವಿಗೆ ಎಲ್ಲ ಅರಿಶಿನ ಕುಂಕುಮ ಎಲ್ಲ ಮಾಡಿ, ತಳಿಗೆ ಮಾಡಿ, ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ರಂಗೋಲಿ ಹಾಕಿ, ಹೊಸ ವರ್ಷದ್ದು ಎರಡನೇ ಫಸ್ಟ್ನೇ ಹಬ್ಬ ಆಗಿರೋದ್ರಿಂದ ಅವರೂ ಎಲ್ಲ ಇದು ಮಾಡ್ತಾರೆ. ನಾವೂ ಪೂರ್ವಿಕರು ಏನು ಮಾಡ್ಕೊಂಬಂದಿದ್ದಾರೋ ಅದನ್ನೇ ನಾವು ಮಾಡ್ಕೊಂಬಂದಿದ್ದೀವಿ. ಇಲ್ಲಿ ದೊಡ್ಡವರಿದ್ದಾರೆ, ಅವರು ನಡ್ಸ್ಕೊಂಬರ್ತಾಯಿದ್ರು. ಈಗ ನಾವು ನಮಗೂ ಇದು ಮಾಡಿದ್ದಾರೆ, ನಾವು ಈಗ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದು ಪೂರ್ವಿಕರಿಂದ ಬಂದಿರೋದ್ರಿಂದ ಇದು ಅದೇ ಥರ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸಂಕ್ರಾಂತಿ ಅಂದರೆ ಒಂದು ಹೊಸ ವರ್ಷದ್ದು ಒಂದು ಪೊಂಗಲ್ಲು, ಈ ಮನೆಯಲ್ಲಿ ಒಂದು ನಾಲ್ಕೈದು ಥರ ಅಡುಗೆ ಮಾಡೋದು, ಇದು ಮಾಡೋದ್ರಿಗೆ ಒಂದು ಇದಲ್ಲ.
ಅವರೆಕಾಯಿ, ದನಗಳ ಅಲಂಕಾರ, ಕುರಿಗಳು, ಎಳ್ಳು ಬೆಲ್ಲ ಎಲ್ಲ ಹಂಚಿ ಎಲ್ಲ ವಿಜೃಂಭಣೆಯಿಂದ ಮಾಡ್ತಾರೆ.
ಎಳ್ಳು ಬೆಲ್ಲ ಎಲ್ಲ ನೀವು
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಶ್ರೀನಿವಾಸ್.
ಊರಿನ ಮುಖಂಡ ರಾಮಚಂದ್ರಪ್ಪ, ಮಂಜುನಾಥ್, ಮುನಿಕೃಷ್ಣ, C Muniraju, JN Srinivas, Ramaswamy, Venkateshappa, Narasimhamurthy, Munikrishna, M Muniraju, V Narayanaswamy, Poojary Ashwathappa ಭಾಗವಹಿಸಿದ್ದರು.
ಈ ಕಡೆಯಿಂದ ಬರ್ತಾ.